ಭವ್ಯ ಪರಾಕ್ರಮ ಭೈರವ ಇರುವಂತಹ
ಬಲ್ಲಿರಯ್ಯ ಸಿಂಧೂರ ನಗರಕ್ಕೆ ಯಾರು ತರಿದಿದ್ದಿ?
ವರಮೇಶ್ವರ ಮಹಾಪ್ರಭುಗಳು ಹೊರಟಂಥ ಕಾಲ.
ನಾವೇ ಸರಿ. ಯಾರಲ್ಲಿ ಕರ್ಣಾದು ಶಾಸನ?
ಬಾಬನ ಮಂದಿಗೆ
ಓಹೋ,
ಕೌರವ.
ಸಹೋದರ ದುಶ್ಯಾಸನ,
ಅಣ್ಣದೇವ,
ಮಿತ್ರ ಕರ್ಣ,
ಕೌರವೇಶ್ವರ,
ಮಾವ ಶಕುನಿ, ಭಾವ ಸೈಂಧವ, ನಾಲ್ಕು ಮಂದಿಗಳ ಬಗ್ಗೆ ಆಡುವ ಮಾತುಂಟು ಲೋಕದಲ್ಲಿ ಈಗ.
ಹೇಗೆ?
ಚತುಷ್ಟಯರು ಅಂತ. ಆ ಮೊದಲಿನ ಶಬ್ದ ನಾನು ಪ್ರಯೋಗ ಮಾಡುವುದಿಲ್ಲ.
ಸರಿ, ಯಾಕೆ?
ಯಾಕೆ? ಅದು ನಮಗೆ ಆಗದವರು ಹೇಳುವಂಥದ್ದು.
ಹೌದು,
ನಾನು ಜೊತೆ ಸೇರಿದೆ ಅಂತಾದ್ರೆ ಐದು ಮಂದಿಗಳು.
ಹೌದು,
ಪಂಚಮಂ ಕಾರ್ಯಸಿದ್ಧಿ.
ನಿಜ.
ದೊರೆಯಾದವನು ಯಾವತ್ತೂ ತೃಪ್ತನಾಗಿರಕೂಡದು. ತೃಪ್ತನಾದಂತಹ ಬ್ರಾಹ್ಮಣ, ಅತೃಪ್ತನಾದಂತಹ ಕ್ಷತ್ರಿಯ, ಇದು ಸಮಾಜಕ್ಕೆ ಭೂಷಣ.
ಹೌದು,
ಬ್ರಾಹ್ಮಣ ಸಿಕ್ಕಿದ್ರಲ್ಲೇ ತೃಪ್ತನಾಗಿರಬೇಕು.
ಹೌದು,
ಕ್ಷತ್ರಿಯನಾದವನು ಮಾಡಬೇಕಾದ ಕರ್ತವ್ಯ ಪೂರೈಸಿದ್ದಾರೆ, ನನಗಿನ್ನು ವಿರಾಮ ಅಂತ ಕುಳಿತುಕೊಳ್ಳುವ ಹಾಗಿಲ್ಲ.
ಸುಮ್ಮನೆ ಕುಳಿತುಕೊಳ್ಳಬಾರದು.
ರಾಜ್ಯ ವಿಸ್ತರಣೆ, ವಿಸ್ತಾರ ಮಾಡಿದಂತಹ ಸಾಮ್ರಾಜ್ಯದ ರಕ್ಷಣೆ, ಆಮೇಲೆ ಪ್ರಜಾಕ್ಷೇಮಕ್ಕಾಗಿ ಹೊಸ ಯೋಜನೆ ಯೋಚನೆ, ಎಲ್ಲಕ್ಕಿಂತಲೂ ಮಿಗಿಲಾಗಿ ಶತ್ರುನಾಶ. ಗುರುಗಳು ಮಾಡಿದ ಪಾಠದಲ್ಲಿ ಬಹಳ ನನಗೆ ನೆನಪಿಲ್ಲ, ಆದರೆ ಒಂದು ನೆನಪಿದೆ.
ಏನನ್ನ?
ರೋಗಶೇಷ, ಅಗ್ನಿಶೇಷ, ಋಣಶೇಷ, ಶತ್ರುಶೇಷ, ಇದನ್ನು ನಾಶಪಡಿಸಲೇಬೇಕು ಮೂಲದಲ್ಲಿ ಎಂಬ ಹಾಗೆ. ಅದನ್ನು ಬೆಳೆಯಗೂಡದು. ಪಾಂಡವರ ಆಗಮನ ಹಸ್ತಿನಾವತಿಗಾದಂತಹ ಕಾಲಕ್ಕೆ ನನಗೂ ಖಿನ್ನತೆ ಬಂದಿತ್ತು. ಅಖಂಡವಾದಂತಹ ಸಾಮ್ರಾಜ್ಯದಲ್ಲಿ ಪಾಲು ಕೇಳಲಿಕ್ಕೆ ಇವರಿದ್ದಾರಲ್ಲ ನಮ್ಮ ಅಧಿಕಾರದಲ್ಲಿ ಎಂದಾಗ ಅವರ ನಾಶಕ್ಕಾಗಿ ಎಷ್ಟು ಪ್ರಯತ್ನ ಪಟ್ಟೆ ನಾನು. ಬಾಲ್ಯದಲ್ಲೇ ತೊಡಗಲಿಲ್ವ ತಮ್ಮ ನಾನು?
ಮತ್ತೆ
ವಿಷದ ಲಡ್ಡುಗೆ ಸಿದ್ಧಪಡಿಸಲಿಕ್ಕೆ ನಿನ್ನಲ್ಲಿ ಹೇಳಿದ್ದು ನಾನು.
ಹೌದು,
ನೀನು ಹಾಕಿದ ವಿಷ ಸ್ವಲ್ಪ ಕಡಿಮೆ ಆಯಿತು,
ಅದು ಅವ ಅರಗಿಸಿಕೊಳ್ಳುತ್ತಾನಂತ ಯಾರಿಗ್ ಗೊತ್ತನ್ನ?
ಅವನಿಗೆ ವಿಷವೂ ಜೀರ್ಣ ಆಗುತ್ತದೆ.
ಮತ್ತೆ
ನಾನು ಆಲೋಚಿಸಿದೆ ನೀನು ಹಾಕಿದ ಪ್ರಮಾಣ ಕಡಿಮೆ ಆಯಿತು ಅಂತ, ಸ್ವಲ್ಪ ಹೆಚ್ಚ ವಿಷ ಹಾಕಬೇಕಿತ್ತು. ಆಮೇಲೂ ಬಂದರಲ್ಲ ಲಾಕ್ಷಾಗೃಹ ಪ್ರಕರಣವು, ಇನ್ನುಳಿದಂತಹ ಪ್ರಕರಣಗಳನ್ನು. ದ್ಯೂತ ಪ್ರಸಂಗ ಮುಖ್ಯವಾದ. ಮೊದಲನೇ ದ್ಯೂತದಲ್ಲಿ ನಮ್ಮ ಅಪ್ಪ ಎಲ್ಲವನ್ನೂ ಕೊಟ್ಟರು.
ಹೌದು,
ಮರಳಿ ಕರೆದ ಕಾಲಕ್ಕೆ ಓಡೋಡಿ ಬಂದ್ರಲ್ಲ ದ್ಯೂತದ ಹುಚ್ಚರು. ಆ ಕಾಲಕ್ಕಿದ್ದ ಪಣವೇ ಅದು. 12 ವರ್ಷ ವನವಾಸ, 1 ವರ್ಷದ ಅಜ್ಞಾತವಾಸ. ಹೋಗಿದ್ದಾರಲ್ಲ ಸೋತು ಕಾಡಿಗೆ.
ಹೌದು,
ಕಾಡಿಗೆ ಹೋದವರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ ನಾನು ವಾರ್ತಾವಾಹಕರ ನಟ್ಟಿ ವಿಷಯ ತಿಳಿದಿದ್ದೇನೆ. ಈಗ ದ್ವೈತವನವನ್ನು ಪ್ರವೇಶ ಮಾಡಿದ್ದಾರಂತೆ ಆ ಕಾಡಲ್ಲಿ.
ಹೇಗಿರಬಹುದು?
ದೊಡ್ಡವರೇ, ಪಾಂಡವರ ಚಾರಿತ್ರ್ಯವನ್ನು ಆಲೋಚನೆ ಮಾಡಿದ್ರೆ ಹಸ್ತಿನಾವತಿಯಲ್ಲಿರುವಂತಹ ಹಿರಿಯರು ವಿಭಾಗಿಸಿಕೊಟ್ಟಂತಹ ಇಂದ್ರಪ್ರಸ್ಥ, ದ್ರುಪದ ನಂದಿನಿಯಾದಂತಹ ಪಾಂಚಾಲೆ, ಅವಳ ಸ್ವಯಂವರದಿಂದ ಪಾಂಡವರು ಬದುಕಿದ್ದಾರೆ ಅಂತ ಗೊತ್ತಾಯ್ತು. ಹಸ್ತಿನಾವತಿಗೆ ಬರಿಸಿ ಒಂದೇ ಮನೆಯಲ್ಲಿ ಕಾಲ ಕಳೆಯುವುದಕ್ಕೆ ಸಾಧ್ಯ ಇಲ್ಲ ಅಂತ ತೀರ್ಮಾನಿಸಿದಂತಹ ಅವರು ವಿಭಾಗಿಸಿ ಪೂರ ಕೊಟ್ಟದ್ದು. ಇಂದ್ರಪ್ರಸ್ಥದಲ್ಲಿ ಕಾಲ ಕಳೆಯುತ್ತಾ ಇದ್ದ ಹಾಗೆ ಲೋಕವೇ ಮೆಚ್ಚುವಂತೆ ರಾಜಸೂಯ ಮಾಡಿಬಿಟ್ರಲ್ಲ. ಅದು ನಾವು ಜೀವಂತರಾಗಿರುವಾಗ ಚಕ್ರವರ್ತಿ ಪೀಠ ಇರುವುದು ಇಲ್ಲಿ ಸಿಂಧೂರ ನಗರದಲ್ಲಿ. ಹಸ್ತಿನಾವತಿಯಲ್ಲಿ ಚಕ್ರವರ್ತಿ ಪೀಠ ಇರುವಾಗಲೇ ಚಕ್ರವರ್ತಿ ಒಬ್ಬ ಮಾಡಬೇಕಾದಂತಹ ರಾಜಸೂಯಾಧ್ವರನ್ನು ಮಾಡಿದ್ದಾರೆ ಅಂತಾದ್ರೆ ಅವರ ಹುನ್ನಾರ ಅರ್ಥ ಆಗಿದೆ ನನಗೆ. ಅವರ ದೃಷ್ಟಿ ಇರುವುದು ಇಲ್ಲೇ ಪೀಠದ ಮೇಲೆ. ನಾವು ಜೀವಿತದ ಮೂಲಕವಾಗಿ ಕಳಿಸಿಕೊಟ್ಟವರು ಬಹಳಷ್ಟು ಸುಖವಾಗಿ ಸಂತೋಷವಾಗಿ ಸಮೃದ್ಧವಾಗಿ ಕಾಲ ಕಳೆದವರು ಪಾಂಡವರಾಗ ಹೊತ್ತಿಗೆ ಹೀಗೆ ಕಾಡು ಸೇರಿದ್ದಾರೆ, ಎಲ್ಲ ಕಳಕೊಂಡು ಅಲ್ವಾ? ನಮ್ಮ ತೊಟ್ಟುಗಳ ಹಾಗಿರುವವರು ಕಾಡಿನಲ್ಲಿ ಹೇಗೆ ಜೀವನ ಮಾಡ್ತಾರೋ ನನಗದನ್ನು ನೋಡಬೇಕು. ನಮ್ಮ ವಿರೋಧಿಗಳು, ವೈರಿಗಳು, ದಾಯವಾದಿಗಳು, ಅವರ ಅವನತಿಯ ಕಾಲ ಅದನ್ನು ನೋಡಿ ನನಗೆ ಸಂತೋಷ ಹೊಂದಬೇಕು. ಗಿರಿಗುಹೆಗಳಲ್ಲಿ ಋಷಿಮುನಿಗಳ ಹಾಗೆ ಜೀವನ ಸಾಗಿಸುತ್ತಿರುವಂತಹ ಪಾಂಡವರನ್ನೊಮ್ಮೆ ನೋಡಬೇಕು, ಆನಂದ ಹೊಂದಬೇಕು, ನಮ್ಮ ವೈಭವವನ್ನು ಪ್ರಕಟಪಡಿಸಬೇಕು ಅವರ ಮುಂದೆ. ಅವರು ಮತ್ತೂ ಕರುಬಬೇಕು, ಕೊರಗಬೇಕು. ಈ ತೀರ್ಮಾನಕ್ಕೆ ಬಂದಿದ್ದೇನೆ ನಾನು. ಏನು ಅಭಿಪ್ರಾಯ?
ಮಿತ್ರ ಗೌರವೇಶ್ವರ,
ಏನಯ್ಯ ಮಿತ್ರ?
ನೀನು ಹೇಳಿದ ಹಾಗೆ ನಮ್ಮ ವೈರಿಗಳು ಅವರು. ಅವರು ಇರುವಂತಹ ಈಗಿನ ಪರಿಸ್ಥಿತಿ ಹೇಗುಂಟು ಎಂಬ ಹಾಗೆ ನೋಡುವಂತಹ ಕುತೂಹಲ ನಮಗೂ ಉಂಟು.
ಆಹಾ, ಏನಾದ್ರೆ?
ಆದರೆ ಅವರನ್ನು ನೋಡುವುದಕ್ಕೆ ಹೋಗುದು, ನೇರವಾಗಿ ಅವರನ್ನು ನೋಡುವುದಕ್ಕೆ ಹೋಗುವುದಕ್ಕೆ ಆಗುವುದಕ್ಕೆ ಅಂತ ಹೇಳು, ಹಾಗೆ ಆಗುವುದಕ್ಕೆ ಸಾಧ್ಯವಿಲ್ಲ.